ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಇಲ್ಲೊಂದು ವಿಶೇಷವಾದ ನಂದಿ ಇದೆ. ಈ ನಂದಿ ಸಂಪೂರ್ಣವಾಗಿ ಶಿಲಾಮಯವಾಗಿದ್ರೂ ಸಹ ಈ ನಂದಿ ಪ್ರತಿ ಇಪ್ಪತ್ತು ವರ್ಷಕ್ಕೊಮ್ಮೆ ಒಂದು ಇಂಚಿನಷ್ಟು ಬೆಳೀತಾ ಇದೆಯಂತೆ. ಹಾಗಂತ ಪುರಾತತ್ವ ಇಲಾಖೆಯವರೇ ಈ ಬಗ್ಗೆ ಖಚಿತತೆಯನ್ನ ದೃಢಪಡಿಸಿದ್ದಾರಂತೆ. ಅಂತ ಒಂದು ನಂದಿ ವಿಗ್ರಹದ ದರ್ಶನಕ್ಕಾಗಿ ಬಂದಿದ್ದೇನೆ. ಹಾಗೇನೆ ಇಲ್ಲಿ ಒಂದು ಉಮಾಮಹೇಶ್ವರ ದೇವಸ್ಥಾನ ಇದೆ. ಈ ದೇವಸ್ಥಾನವನ್ನ ಅಂದ್ರೆ ಇಲ್ಲಿ ಉಮಾಮಹೇಶ್ವರನನ್ನ ಅಗಸ್ತ್ಯ ಮಹಾಮುನಿಗಳು ಪ್ರತಿಷ್ಠಾಪಿಸಿದರು ಅಂತ ಪ್ರತೀತಿ ಇದೆ. ಅಗಸ್ತ್ಯ ಮಹಾಮುನಿಗಳು ಇಲ್ಲಿ ವೆಂಕಟೇಶ್ವರನನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ವೆಂಕಟೇಶ್ವರನ ವಿಗ್ರಹವನ್ನ ಕೆತ್ತಿಸಿಟ್ಟಿದ್ರಂತೆ. ಆ ವೆಂಕಟೇಶ್ವರ ವಿಗ್ರಹದ ಕಾಲ್ಬೆರಳು ತುಂಡಾಗಿದ್ದರಿಂದ ಇಲ್ಲಿ ವೆಂಕಟೇಶ್ವರನ ಬದಲಿಗೆ ಉಮಾಮಹೇಶ್ವರನನ್ನ ಪ್ರತಿಷ್ಠಾಪಿಸಿದ್ದಾರೆ ಅನ್ನುವಂಥ ಪ್ರತೀತಿ ಇಲ್ಲಿನ ಭಕ್ತವೃಂದದಲ್ಲಿದೆ. ಇಲ್ಲಿ ವೆಂಕಟೇಶ್ವರನನ್ನ ಪ್ರತಿಷ್ಠಾಪನೆ ಮಾಡ್ಲಿಕ್ಕಾಗ್ಲಿಲ್ಲ ಅಂತ ಅಗಸ್ತ್ಯ ಮಹಾಮುನಿಗಳು ಶಿವನನ್ನ ಪ್ರಾರ್ಥಿಸಿದಾಗ ಶಿವನು ಇಲ್ಲಿ ಉಮಾಮಹೇಶ್ವರನನ್ನ ಪ್ರತಿಷ್ಠಾಪಿಸು ಅಂತ ವರ ಕೊಟ್ಟ ನಂತರ ಇಲ್ಲಿ ಉಮಾಮಹೇಶ್ವರನನ್ನ ಪ್ರತಿಷ್ಠಾಪನೆ ಮಾಡಿದ್ದಾರಂತೆ. ಹಾಗೂ ಮತ್ತೊಂದು ವಿಶೇಷ ನೋಡಿ, ಇಲ್ಲಿ ಅಗಸ್ತ್ಯ ಮಹಾಮುನಿಗಳು ಶಿವನನ್ನ ಪ್ರಾರ್ಥಿಸುತ್ತಿರುವಾಗ ಇಲ್ಲಿ ಕಾಗೆಗಳು ಬಂದು ಆ ಅಗಸ್ತ್ಯ ಮಹಾಮುನಿಗಳಿಗೆ ತೊಂದರೆ ಕೊಡ್ತಿದ್ವಂತೆ. ಹಾಗಾಗಿ ಅಗಸ್ತ್ಯ ಮಹಾಮುನಿಗಳು ಶಾಪ ಕೊಟ್ಟಿದ್ದಾರೆ ಅಂತ ಹೇಳಿ ಈ ಕ್ಷೇತ್ರದಲ್ಲಿ ಕಾಗೆಗಳೇ ಇಲ್ಲ ಅನ್ನುವಂಥ ಪ್ರತೀತಿಯೂ ಸಹ ಇಲ್ಲಿಯ ಜನಮಾನಸದಲ್ಲಿ ಹುದುಗಿದೆ. ಹಾಗಿದ್ರೆ ಬನ್ನಿ, ಶಿಲಾಮಯನಾಗಿದ್ರೂ ಸಹ ಬೆಳೀತಾ ಇರುವಂತ ಆ ನಂದಿಯನ್ನ ನೋಡ್ಕೊಂಡು ಬರೋಣ. ಹಾಗೇನೆ ಇಲ್ಲಿನ ಉಮಾಮಹೇಶ್ವರನನ್ನ ದರ್ಶನ ಮಾಡ್ಕೊಂಡು ಬರೋಣ. ಇದು ನಂದಿ ಹಾಗೂ ಉಮಾಮಹೇಶ್ವರ ದೇವಸ್ಥಾನದ ಪ್ರಧಾನ ಗೋಪುರ.
ಈ ನಂದಿ ವಿಗ್ರಹದ ಸುತ್ತಮುತ್ತೆಲ್ಲ ನಿಸರ್ಗ ನಿರ್ಮಿತ ಕೆಲವೊಂದು ಗುಹೆಗಳಿದ್ದು ಹಾಗೂ ಕಲ್ಲಿನಿಂದಾದ ಕೆಲವೊಂದು ಆಕೃತಿಗಳನ್ನ ಇಲ್ಲಿ ಕಾಣಬಹುದು. ಇಲ್ಲಿ ಮತ್ತೊಂದೆಡೆ ಈ ನಂದಿಯ ಹಿಂದುಗಡೆ ಅತಿ ಉದ್ದವಾದ ಒಂದು ಶಿಲಾ ಬೆಟ್ಟದ ತುದಿಯಲ್ಲಿ ಇಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇದೆ ನೋಡಿ, ಶಿಲಾ ಬೆಟ್ಟದ ತುದಿಯಲ್ಲಿ ದೀಪವನ್ನು ಹಚ್ಚಿದ್ದಾರೆ ನೋಡಿ. ಅಲ್ಲೊಂದು ದೀಪ ಉರಿತಾ ಇರುತ್ತೆ ಯಾವತ್ತು. ಇದೊಂದು ಅತ್ಯಂತ ವಿಶೇಷವಾದ ಸಂಗತಿ ಅಂತಾನೆ ಹೇಳ್ಬೋದು.
ಭಕ್ತಾದಿಗಳು ಇಲ್ಲಿ ದೀಪ ಹಚ್ಚಿಸುವ ಸೇವೆಯನ್ನ ಮಾಡ್ಕೊಳ್ಬಹುದು.
ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಯಾಣ ಕ್ಷೇತ್ರದಲ್ಲಿದ್ದಂಥ ಕೆಲವೊಂದು ಕಲ್ಲಿನ ಆಕೃತಿಗಳನ್ನ ಇಲ್ಲಿ ಕಾಣ್ಬೋದು. ಇಲ್ಲಿ ಬೃಹತ್ತಾದ ಒಂದು ಕಲ್ಲಿನ ಆಕೃತಿ. ಈ ಕಲ್ಲಿನ ಆಕೃತಿಯ ತುತ್ತ ತುದಿಯ ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ. ನೋಡಿ, ಇದು ಶ್ರೀ ಉಮಾಮಹೇಶ್ವರ ದೇವಸ್ಥಾನದ ಆವರಣ. ಈ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡ್ಲಿಕ್ಕಿಲ್ಲ, ಹಾಗಾಗಿ ಹೊರಗಡೆ ಮಾತ್ರ ವಿಡಿಯೋ ಮಾಡ್ತಾ ಇದ್ದೇನೆ. ಈ ಉಮಾಮಹೇಶ್ವರ ದೇವಸ್ಥಾನದ ವಿಶೇಷತೆ ಏನಂತಂದ್ರೆ, ಇಲ್ಲಿ ಒಂದು ಶಿವಲಿಂಗ ಇದೆ. ಈ ಶಿವಲಿಂಗದ ಮೇಲ್ಗಡೆನೆ ಪುರಾತನವಾದದ್ದು, ಎಷ್ಟು ಪುರಾತನವಾದದ್ದು ಅಂತಂದ್ರೆ ಅದು ನಾವು ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. ಅಷ್ಟು ಪುರಾತನವಾದ ಆ ಲಿಂಗದ ಮೇಲೇನೆ ಉಮಾ ಮತ್ತು ಮಹೇಶ್ವರನನ್ನ ಕೆತ್ತಿದ ಚಿತ್ರ ಇದೆ. ಹಾಗೇನೆ ಆ ಶಿವಲಿಂಗಕ್ಕೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಹೊಂಡ ಬಿದ್ದಂಗಿದೆ, ಅಂದ್ರೆ ಸೌದು ಹೋಗಿ, ಅಂದ್ರೆ ಎಷ್ಟು ಪುರಾತನವಾದದ್ದು ಅನ್ನೋದನ್ನ ನೀವು ಗಮನಿಸಬಹುದು. ಮತ್ತೊಂದು ವಿಶೇಷತೆ ಏನಂತಂದ್ರೆ, ಎಲ್ಲಿ ಹೋದ್ರೂ ನಮ್ಗೆ ಶಿವಲಿಂಗವನ್ನ ಮುಟ್ಲಿಕ್ಕೆ ಕೊಡೋದಿಲ್ಲ. ಆದ್ರೆ ಇಲ್ಲಿ ನೀವು ಗರ್ಭಗುಡಿಯ ಒಳಗ್ ಹೋಗಿ ಶಿವಲಿಂಗವನ್ನ ಮುಟ್ಟಿ ಅರ್ಚನೆ ಮಾಡ್ಕೊಂಡು ಬರ್ಬೋದು ಅಂತ ಒಂದು ಒಳ್ಳೆ ಸುವರ್ಣಾವಕಾಶ ಇದೆ. ನೀವು ಯಾವತ್ತಾದ್ರೂ ಇಲ್ಲಿ ಬಂದವಾಗ ಈ ಉಮಾಮಹೇಶ್ವರನನ್ನ ಸ್ಪರ್ಶಿಸಿ ಅರ್ಚನೆ ಮಾಡ್ಕೊಂಡು ಬರೋದನ್ನ ಮಾತ್ರ ಮರಿಬೇಡಿ. ಈ ಉಮಾಮಹೇಶ್ವರ ದೇವಸ್ಥಾನದ ಆವರಣದ ಒಳಗಡೆ ಒಂದು ವಿಶೇಷವಾದ ಪುಷ್ಕರಣಿ ಇದೆ ನೋಡಿ. ಇದೊಂದು ವಿಶೇಷವಾದ ಪುಷ್ಕರಣಿ. ಈ ಪುಷ್ಕರಣಿ ಯಾವತ್ತೂ ಬತ್ತಿಲ್ಲ ಅಂತೆ. ಇಲ್ಲಿ ನೋಡಿ ಎಷ್ಟು ಡೀಪ್ ಇಲ್ಲ, ಒಂದು ಎರಡೂವರೆಯಿಂದ ಮೂರಡಿ ಡೀಪ್ ಇರ್ಬೋದು. ಇಂಥ ಬೇಸಿಗೆಗಾಲದಲ್ಲೂ ಇಲ್ಲಿ ನಿರಂತರವಾಗಿ ನೀರು ಹರಿತಾ ಇರ್ತದೆ ನೋಡಿ. ನೋಡಿ, ಬೆಟ್ಟದ ಮೇಲಿಂದ ನೀರು ಬರ್ತಾ ಇದೆ ನೋಡಿ, ನಿರಂತರವಾಗಿ ನೀರು ಬರ್ತಾ ಇರ್ತದಂತೆ. ತೀರ್ಥ ತೀರ್ಥ ರೂಪದಲ್ಲಿ ನೀರು ಇಲ್ಲಿ ಬೀಳ್ತಾ ಇರುತ್ತೆ. ಇದೇ ಮುಂದೆ ಇದೇ ತೀರ್ಥ ಮುಂದೆ ಇಲ್ಲಿ ಒಂದು ಬೃಹತ್ತಾದ ಪುಷ್ಕರಣಿ ಇದೆ. ಆ ಪುಷ್ಕರಣಿಗೆ ಹೋಗಿ ಸೇರುತ್ತೆ. ಉಮಾಮಹೇಶ್ವರನನ್ನ ದರ್ಶನ ಮಾಡಿದ ನಂತರ ಈಗ ಅತ್ಯಂತ ಪ್ರಸಿದ್ಧಿಯನ್ನ ಪಡೆದಂತ ನಂದಿಯನ್ನ, ಅಂದ್ರೆ ಬೆಳೀತಾ ಇರುವ ನಂದಿಯನ್ನ ನೋಡ್ಕೊಂಡ್ ಬರೋಣ ಬನ್ನಿ.
ಈ ಬಸವಣ್ಣ ದೇವಸ್ಥಾನದ ಕಟ್ಟೆಯನ್ನು ಸೀಳ್ಕೊಂಡು ಬೆಳೀತಾ ಇದೆ ನೋಡಿ. ಈ ದೇವಸ್ಥಾನದ ಕಂಬಗಳು ವಿಶೇಷವಾದ ಕೆತ್ತನೆಯಿಂದ ಕೂಡಿದೆ. ಹಾಗೂ ಈ ದೇವಸ್ಥಾನದ ತೀರ್ಥ ವರ್ಷದ ಹನ್ನೆರಡು ತಿಂಗಳು ಒಂದೇ ಪ್ರಮಾಣದಲ್ಲಿ ಸುರಿತಾ ಇರ್ತದೆ. ಸಾಮಾನ್ಯವಾಗಿ ಕೆಂಪು ಮಂಗ ಹಾಗೂ ಕಪ್ಪು ಮಂಗ ಒಟ್ಟಿಗೆ ಇರಲ್ಲ. ಆದರೆ ಈ ಕ್ಷೇತ್ರದ ಮಹಿಮೆ ನೋಡಿ, ಈ ಎರಡೂ ಮಂಗಗಳು ಒಟ್ಟಿಗೆ ಇರ್ತವೆ ಇಲ್ಲಿ. ಇದು ಇಲ್ಲಿಯ ಪುರಾತನ ಪ್ರಸಿದ್ಧ ಆಂಜನೇಯ. ಇದು ಇಲ್ಲಿನ ಅಗಸ್ತ್ಯ ಮಹಾಮುನಿಯ ಗುಹೆ ಹೋಗಲಿಕ್ಕೆ ಇರುವಂಥ ಮೆಟ್ಲುಗಳು. ಇಷ್ಟೆಲ್ಲ ಮೆಟ್ಲುಗಳನ್ನು ದಾಟಿ ಬಂದ ಮೇಲೆ ಮತ್ತೆ ಪುನಃ ಇಲ್ಲಿಂದ ಗುಹೆ ಪ್ರಾರಂಭ ಆಗತ್ತೆ. ತುಂಬ ವಿಶೇಷವಾದ ಗುಹೆ ಇದು. ಇಂತಹ ಗುಹೆಯನ್ನು ಇಷ್ಟು ಹತ್ತಿರದಿಂದ ಹಾಗೂ ಇಷ್ಟು ಸುಲಭವಾಗಿ ನಿಮಗೆ ಬೇರೆ ಕಡೆ ವೀಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ. ಅಗಸ್ತ್ಯ ಮಹಾಮುನಿಯ ಸವಿನೆನಪಿಗಾಗಿ ಇಲ್ಲಿ ಒಂದು ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದ್ದಾರೆ.
ಇದು ಈ ದೇವಸ್ಥಾನದ ಅನ್ನಛತ್ರ. ಇಲ್ಲಿ ಪ್ರತಿದಿನ ಬಂದ ಭಕ್ತಾದಿಗಳಿಗೆ ಬೆಳಿಗ್ಗೆ ಹಾಗೂ ಸಾಯಂಕಾಲ ಊಟದ ಅಂದ್ರೆ ಪ್ರಸಾದ ಭೋಜನ ವ್ಯವಸ್ಥೆ ಇರ್ತದೆ. ಇಲ್ಲೊಂದು ವಿಶೇಷ ನೋಡಿ, ಸಾವಿರಾರು ಫೋಟೋಗಳನ್ನು ಹಾಕಿದ್ದಾರೆ. ಅಂದ್ರೆ ಈ ಅನ್ನದಾನಕ್ಕೆ ಹಣ ಕೊಟ್ಟವರ ಫೋಟೋಗಳನ್ನ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ ನೋಡಿ.
ಇವರು ತೆಲಂಗಾಣದವರು. ನಾನು ವಿಡಿಯೋ ಮಾಡ್ತಾ ಇದ್ದದ್ದನ್ನು ನೋಡಿ ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ. ಅವರಿಗೆ ಧನ್ಯವಾದಗಳು. ಇಲ್ಲೊಂದು ಸುಂದರವಾದ ಪುಷ್ಕರಣಿ ಇದೆ. ಇಲ್ಲಿ ಭಕ್ತಾದಿಗಳು ಸ್ನಾನ ಮಾಡಿಕೊಂಡು ಎಂಜಾಯ್ ಮಾಡ್ಬೋದು.
ಈ ದೇವಸ್ಥಾನದ ಆವರಣದಲ್ಲಿಯೇ ಇಲ್ಲಿ ಕಾಲಜ್ಞಾನಿ ಪೋತಲೂರಿ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು ನೆಲೆಸಿದ್ದಂಥ ಒಂದು ಗುಹೆ ಇದೆ. ಅಲ್ಲಿ ನೋಡಿ, ಗುಹೆಯ ದರ್ಶನ ಮಾಡಿಕೊಂಡು ಜನ ಎಲ್ಲ ಬರ್ತಾ ಇದ್ದಾರೆ.
ಈ ಕಾಲಜ್ಞಾನಿಗಳು ಮುಂದೊಮ್ಮೆ ಈ ಬಸವಣ್ಣ ಎದ್ದು ಬರ್ತಾನೆ ಅನ್ನುವಂಥ ಭವಿಷ್ಯವಾಣಿಯನ್ನು ನುಡಿದಿದ್ದಾರಂತೆ. ಈ ಕಾಲಜ್ಞಾನಿಗಳ ಗುಹೆಯಲ್ಲೂ ಕೂಡ ಒಂದು ಬೃಹತ್ತಾದ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಇದು ಇಲ್ಲಿನ ಶ್ರೀ ವೆಂಕಟೇಶ್ವರ ಸ್ವಾಮಿ ಗುಹೆ. ನೀವು ಇಲ್ಲಿ ಭೇಟಿ ಕೊಟ್ಟಾಗ ಶ್ರೀ ಉಮಾಮಹೇಶ್ವರ ದೇವ ಹಾಗೂ ಬೆಳೆಯುತ್ತಿರುವ ನಂದಿ ಅಷ್ಟೇ ಅಲ್ಲದೆ ವಿಶೇಷವಾದ ಅನೇಕ ಗುಹೆಗಳನ್ನು ನೀವು ಭೇಟಿ ಕೊಡಬಹುದು. ಈ ಕ್ಷೇತ್ರದಲ್ಲಿ ತುಂಬ ಮಂಗಗಳಿದ್ದಾವೆ ಹಾಗೂ ಆ ಮಂಗಗಳನ್ನು ಹಾಗೂ ಆ ಮಂಗಗಳು ಮಾಡುವ ವಿಶೇಷ ಚೇಷ್ಟೆಗಳನ್ನು ಸಹ ನೀವು ಇಲ್ಲಿ ಆನಂದಿಸಬಹುದು. ಈ ಕ್ಷೇತ್ರದಲ್ಲಿ ಊಟ ಹಾಗೂ ವಸತಿ ಸೌಲಭ್ಯವೂ ಸಹ ಲಭ್ಯವಿದೆ.
ಇಷ್ಟೊಂದು ವಿಸ್ಮಯಕಾರಿಯಾದ ಈ ಬಸವಣ್ಣ ಹಾಗೂ ಉಮಾಮಹೇಶ್ವರ ದೇವರು ಮತ್ತು ಅತ್ಯಂತ ವಿಶೇಷವಾದ ಕೆಲವೊಂದು ಗುಹೆಗಳು ಇರೋದು ಎಲ್ಲಿ ಅಂದರೆ ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ಬನಗಾನಪಳ್ಳಿಯಿಂದ ಕೇವಲ ಆರು ಕಿಲೋಮೀಟರ್ ದೂರದಲ್ಲಿದೆ.
ಈ ಬನಗಾನಪಳ್ಳಿ ಬಸ್ ಸ್ಟ್ಯಾಂಡಿನಿಂದ ನಿಮಗೆ ಆಟೋ ರಿಕ್ಷಾ ಸೌಲಭ್ಯವಿದೆ. ಕೇವಲ ಮೂವತ್ತರಿಂದ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಅಷ್ಟೇ. ಮಾರ್ಗ ಮಧ್ಯದಲ್ಲಿ ನಿಮಗೆ ಶ್ರೀ ಶಿರಡಿ ಸಾಯಿಬಾಬಾನ ಬೃಹತ್ತಾದ ಒಂದು ವಿಗ್ರಹ ಹಾಗೂ ಮಂದಿರ ಸಿಗ್ತದೆ.
ನನ್ನ ಇಂದಿನ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.